ನಮಸ್ಕಾರ. ಇತಿಹಾಸದಲ್ಲಿ ಕೆಲವು ಹೆಸರುಗಳು ಅಚ್ಚಳಿಯದೇ ಉಳಿದು ಬಿಡ್ತವೆ. ಅಂಥದ್ದೇ ಒಂದು ಹೆಸರು ಬಾಬರ್. ಕೇವಲ ಒಬ್ಬ ಚಕ್ರವರ್ತಿ ಅಂತ ಅಲ್ಲ, ಎಲ್ಲವನ್ನೂ ಕಳೆದುಕೊಂಡು ಮತ್ತೆ ಮೊದಲಿಂದ ಒಂದು ಇಡೀ ಸಾಮ್ರಾಜ್ಯವನ್ನೇ ಕಟ್ಟಿದ ವ್ಯಕ್ತಿ. ಬನ್ನಿ, ಮೊಘಲ್ ಸಾಮ್ರಾಜ್ಯದ ಈ ಸ್ಥಾಪಕನ ಪಯಣ ಹೇಗಿತ್ತು ಅಂತ ನೋಡೋಣ. ಇದು ಬರೀ ಯುದ್ಧಗಳ ಕಥೆ ಅಲ್ಲ, ಇದು ಸೋಲು, ಗೆಲುವು, ಛಲ ಮತ್ತೆ ದೊಡ್ಡ ಕನಸುಗಳ ಒಂದು ರೋಚಕ ಕಥೆ. ಹೌದು, ಇದೇ ಅಲ್ವಾ ಆಶ್ಚರ್ಯದ ಪ್ರಶ್ನೆ? ತನ್ನ ರಾಜ್ಯವನ್ನೇ ಕಳೆದುಕೊಂಡಿದ್ದ ಒಬ್ಬ ರಾಜಕುಮಾರ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಹೇಗೆ ಕಟ್ಟದ? ಅದೂ ಕೂಡ ತನಗೆ ಗೊತ್ತೇ ಇರದ ಒಂದು ಹೊಸ ಜಾಗದಲ್ಲಿ. ಅವನ ಹತ್ತಿರ ಇದ್ದಿದ್ದು ಚಿಕ್ಕ ಸೈನ್ಯ, ಆದರೆ ಎದುರಿಗೆ ಇದ್ದದ್ದು ಲಕ್ಷಾಂತರ ಸೈನಿಕರ ದಂಡು. ಹಾಗಾದ್ರೆ ಈ ಅಸಾಧ್ಯವಾದದ್ದನ್ನು ಅವನು ಸಾಧ್ಯ ಮಾಡಿದ್ದು ಹೇಗೆ? ಬನ್ನಿ, ಈ ಕಥೆಯನ್ನೊಮ್ಮೆ ಬಿಡಿಸಿ ನೋಡೋಣ. ಬಾಬರ್ನ ಕಥೆ ಅರ್ಥ ಆಗ್ಬೇಕು ಅಂದ್ರೆ ಮೊದಲು ನಾವು ಅವನ ಮೂಲಕ್ಕೆ ಹೋಗ್ಬೇಕು, ಅಂದ್ರೆ ಅವನ ಹಿನ್ನೆಲೆಗೆ. ಯಾಕಂದ್ರೆ ಅವನ ಧೈರ್ಯ, ಅವನ ಮಹತ್ವಾಕಾಂಕ್ಷೆ ಇದೆಲ್ಲದರ ಬೀಜಗಳು ಅವನ ವಂಶದಲ್ಲೇ ಇದ್ದವು. ಅವನ ರಕ್ತದಲ್ಲಿ ಹರಿತಿದ್ದುದು ಬರೀ ರಾಜರಕ್ತ ಅಲ್ಲ, ಇಡೀ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಇಬ್ಬರು ಮಹಾನ್ ಯೋಧರ ರಕ್ತ. ನೋಡಿ, ಒಂದು ಕಡೆ ತಂದೆಯ ವಂಶ, ಅಂದರೆ ಮಧ್ಯ ಏಷ್ಯಾವನ್ನೇ ತನ್ನ ಖಡ್ಗದಿಂದ ನಡುಗಿಸಿದ್ದ ತಿಮೂರ್ನ ವಂಶ. ಮತ್ತೊಂದು ಕಡೆ ತಾಯಿಯ ವಂಶ, ಅಂದ್ರೆ ಜಗತ್ತಿನಲ್ಲಿಯೇ ಅತಿದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದ ಮಂಗೋಲ್ ಚಕ್ರವರ್ತಿ ಚಂಗೀಸ್ ಖಾನ್ನ ವಂಶ. ಇಂಥ ಎರಡು ಪರಂಪರೆಗಳು ಸೇರಿದ್ದಾಗ ಬಾಬರೊಬ್ಬ ಸಾಮಾನ್ಯ ರಾಜನಾಗಿ ಉಳಿಯೋಕೆ ಸಾಧ್ಯವೇ ಇರಲಿಲ್ಲ ಅಲ್ವಾ? ಅವನ ಕನಸುಗಳೂ ಅಷ್ಟೇ ದೊಡ್ಡದಾಗಿದ್ವು. ಆದರೆ ಈ ದೊಡ್ಡ ಪರಂಪರೆ ಇದೆಯಲ್ಲ, ಅದು ಅವನಿಗೆ ಹೂವಿನ ಹಾಸಿಗೇನೂ ಆಗಿರಲಿಲ್ಲ. 1394ರಲ್ಲಿ ಅವನ ತಂದೆ ಉಮರ್ ಶೇಖ್ ಮಿರ್ಜಾ ಇದ್ದಕ್ಕಿದ್ದಂತೆ ತೀರಿಕೊಂಡಾಗ ಬಾಬರ್ಗೆ ವಯಸ್ಸು ಕೇವಲ 12 ವರ್ಷ. ಯೋಚನೆ ಮಾಡಿ, ಆಟ ಆಡ್ಕೊಂಡಿರ್ಬೇಕಾದ ವಯಸ್ಸಲ್ಲಿ ಫರ್ಗಾನ ಅನ್ನೋ ಒಂದು ಪುಟ್ಟ ರಾಜ್ಯದ ಜವಾಬ್ದಾರಿ ಅವನ ತಲೆ ಮೇಲೆ ಬಂತು. ರಾಜಕೀಯದ ಕುತಂತ್ರಗಳು, ದ್ರೋಹ, ಯುದ್ಧ ಇದೆಲ್ಲವನ್ನೂ ಅವನು ಚಿಕ್ಕ ವಯಸ್ಸಲ್ಲೇ ಕಲಿಬೇಕಾಯಿತು.
ಆ ಬಾಲ್ಯದ ಕಷ್ಟಗಳು ಅದು ಬರೀ ಶುರುವಾತು ಅಷ್ಟೇ. ಅವನ ಜೀವನದ ಅತ್ಯಂತ ಕಠಿಣವಾದ, ಎಲ್ಲವನ್ನೂ ನಿರ್ಧರಿಸುವಂತಹ ಒಂದು ಅಧ್ಯಾಯ ಇನ್ನೂ ಶುರು ಆಗ್ಬೇಕಿತ್ತು. ಅದೇ ತನ್ನ ಪೂರ್ವಜರ ನೆಲವನ್ನೇ, ತನ್ನ ಹೆಮ್ಮೆಯ ಸಿಂಹಾಸನವನ್ನೇ ಕಳೆದುಕೊಂಡ ಕಥೆ.
ಬಾಬರ್ನ ಮನಸ್ಸಲ್ಲಿ ಒಂದೇ ಒಂದು ಕನಸಿತ್ತು, ಸಮರ್ಖಂಡ್. ಅದು ಬರೀ ಒಂದು ನಗರ ಆಗಿರಲಿಲ್ಲ ಅವನಿಗೆ. ಅದು ಅವನ ಪೂರ್ವಜ ತಿಮೂರ್ನ ರಾಜಧಾನಿ, ಅವನ ವಂಶದ ಹೆಮ್ಮೆಯ ಸಂಕೇತ. ಅದನ್ನ ಗೆಲ್ಲೇಬೇಕು ಅಂತ ಅವನು ಎಷ್ಟೆಲ್ಲ ಪ್ರಯತ್ನ ಪಟ್ಟ. ಆದರೆ ಅವನ ಪ್ರಬಲ ಶತ್ರು ಉಜ್ಬೇಕ್ ನಾಯಕ ಶೈಬಾನಿ ಖಾನ್ ಅವನ ಕನಸಿಗೆ ಅಡ್ಡಗೋಡೆಯಾಗಿ ನಿಂತುಬಿಟ್ಟ. ಒಂದಲ್ಲ ಎರಡಲ್ಲ, ಮಾಡಿದ ಪ್ರತಿ ಪ್ರಯತ್ನದಲ್ಲೂ ಅವನಿಗೆ ಸೋಲೆ ಗತಿಯಾಯಿತು. ಕೊನೆಗೆ ಎಲ್ಲಾ ಪ್ರಯತ್ನಗಳು ಸೋತಾಗ ಬಾಬರ್ನನ್ನು ಮಧ್ಯ ಏಷ್ಯಾದಿಂದಲೇ ಹೊರಗೆ ಹಾಕಲಾಯಿತು. ಅಕ್ಷರಶಃ ಹೇಳ್ಬೇಕಂದ್ರೆ ಅವನು ರಾಜ್ಯವೇ ಇಲ್ಲದ ರಾಜನಾಗ್ಬಿಟ್ಟ.
ತನ್ನ ಪೂರ್ವಜರ ಭೂಮಿಯನ್ನೇ ಕಳೆದುಕೊಂಡ ಅವನ ಮುಂದಿನ ದಾರಿ ಸಂಪೂರ್ಣ ಕತ್ತಲು. ಇನ್ನೇನು ಬಾಬರ್ನ ಕಥೆ ಮುಗಿತು ಅಂತನೇ ಎಲ್ರೂ ಅಂದುಕೊಂಡಿದ್ರು. ಆದರೆ ಇತಿಹಾಸ ಸೋತವರ ಕಥೆ ಬರೆಯೋದಿಲ್ಲ, ಹೋರಾಡಿದವರ ಕಥೆ ಬರೆಯುತ್ತೆ. ಬಾಬರ್ ಸೋತ ಅಂತ ಸುಮ್ನೆ ಕೂರ್ಲಿಲ್ಲ. ತನ್ನ ಪೂರ್ವಜರ ನೆಲದ ಆಸೆಯನ್ನೇ ಬಿಟ್ಟು ಅವನು ತನ್ನ ನೋಟವನ್ನು ದಕ್ಷಿಣದ ಕಡೆಗೆ, ಅಂದ್ರೆ ಹಿಮಾಲಯದ ಆಚೆಗಿನ ಒಂದು ಹೊಸ ಭೂಮಿಯತ್ತ ತಿರುಗಿಸಿದ. ಅವನ ಜೀವನದ ಒಂದು ಹೊಚ್ಚ ಹೊಸ ಅಧ್ಯಾಯ ಶುರುವಾಗಿದ್ದು ಇಲ್ಲಿಂದನೇ. 1504 ಇದೊಂದು ಬಹಳ ಮುಖ್ಯವಾದ ವರ್ಷ. ಯಾಕಂದ್ರೆ ಇದೇ ವರ್ಷ ಅವನು ಕಾಬೂಲನ್ನ ವಶಪಡಿಸಿಕೊಂಡಿದ್ದು. ಇದು ಬರೀ ಒಂದು ನಗರವನ್ನ ಗೆದ್ದ ಹಾಗಲ್ಲ, ಇದು ಅವನಿಗೊಂದು ಹೊಸ ಭರವಸೆ, ಒಂದು ಹೊಸ ನೆಲೆ ಕೊಡ್ತು. ಇಲ್ಲೇ ಅವನ ಮನಸ್ಸಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯ ಕಟ್ಟುವ ಕನಸು ಮತ್ತೆ ಚಿಗುರೊಡೆಯಿತು. ಸರಿ, ಹಾಗಾದ್ರೆ ಅವನ ಕಣ್ಣು ಭಾರತದ ಮೇಲೆ ಬೀಳೋ ಕಾರಣ ಏನು? ಒಂದಲ್ಲ, ಹಲವಾರು ಕಾರಣಗಳಿದ್ವು. ಮೊದಲನೇದಾಗಿ, ಆಗ ದೆಹಲಿಯ ಸುಲ್ತಾನನಾಗಿದ್ದ ಇಬ್ರಾಹಿಂ ಲೋಧಿಯ ಆಡಳಿತ ತುಂಬಾ ದುರ್ಬಲವಾಗಿತ್ತು. ಅವನದೇ ಸರ್ದಾರರು ಅವನ ಮೇಲೆ ಸಿಟ್ಟಾಗಿದ್ರು. ಎರಡನೇದಾಗಿ, ಭಾರತದ ಅಪಾರ ಸಂಪತ್ತು ಅವನನ್ನು ಆಕರ್ಷಿಸ್ತಿತ್ತು. ಮೂರನೇದಾಗಿ ಮತ್ತು ಅತಿ ಮುಖ್ಯವಾಗಿ, ಮಧ್ಯ ಏಷ್ಯಾದಲ್ಲಿ ಎಲ್ಲವನ್ನೂ ಕಳೆದುಕೊಂಡಿದ್ದ ಬಾಬರ್ಗೆ ಒಂದು ಹೊಸ ಸಾಮ್ರಾಜ್ಯ ಕಟ್ಟಲೇಬೇಕಾದ ಅನಿವಾರ್ಯತೆ ಇತ್ತು. ಸರಿಯಾಗಿ ಇದೇ ಟೈಮಲ್ಲಿ ಪಂಜಾಬ್ನ ಗವರ್ನರ್ ದೌಲತ್ ಖಾನ್ ಲೋಧಿ ಬಾಬರ್ಗೆ ಒಂದು ಇನ್ವಿಟೇಷನ್ ಕಳಿಸಿದ. ಬನ್ನಿ, ಇಬ್ರಾಹಿಂ ಲೋಧಿಯನ್ನ ಸೋಲ್ಸೋಕೆ ಸಹಾಯ ಮಾಡಿ ಅಂತ. ಇದು ಬಾಬರ್ಗೆ ಸಿಕ್ಕ ಒಂದು ಗೋಲ್ಡನ್ ಚಾನ್ಸ್. ಹೀಗೆ ಭಾರತದ ಮೇಲೆ ದಾಳಿ ಮಾಡೋದು ಬಾಬರ್ನ ಜೀವನದ ಅತಿ ದೊಡ್ಡ ಗ್ಯಾಂಬಲ್ ಆಗಿತ್ತು. ಗೆದ್ರೆ ಚಕ್ರವರ್ತಿ, ಸೋತ್ರೆ ಅವನ ಹೆಸ್ರೇ ಇತಿಹಾಸದಿಂದ ಮಾಯವಾಗಿ ಹೋಗ್ತಿತ್ತು. ಆದರೆ ಈ ಆಟ ಇದೆಯಲ್ಲ, ಇದು ಬರೀ ಅವನ ಭವಿಷ್ಯವನ್ನಷ್ಟೇ ಅಲ್ಲ, ಇಡೀ ಭಾರತದ ಭವಿಷ್ಯವನ್ನೇ ಬದಲಾಯಿಸಲಿತ್ತು. 1526 ಮೊದಲ ಪಾನಿಪತ್ ಕದನ, ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಯುದ್ಧ. ಇಲ್ನೋಡಿ, ಬಾಬರ್ ಹತ್ರ ಇದ್ದಿದ್ದು ಕೇವಲ 12,000 ಸೈನಿಕರು ಅಷ್ಟೇ. ಆದ್ರೆ ಅವನ ಎದುರಾಳಿ ಇಬ್ರಾಹಿಂ ಲೋಧಿ ಹತ್ರ ಸುಮಾರು 1 ಲಕ್ಷ ಸೈನಿಕರ ದೈತ್ಯ ಸೈನ್ಯ. ಇದೆಲ್ಲ ನೋಡ್ದ ಯಾರಿಗಾದ್ರೂ ಬಾಬರ್ ಗೆಲ್ಲೋದು ಅಸಾಧ್ಯ ಅಂತಾನೆ ಅನ್ಸ್ತಿತ್ತು. ಆದ್ರೆ ಬಾಬರ್ನ ನಿಜವಾದ ಬಲ ಇರೋದು ಅವನ ಸೈನ್ಯದ ಸಂಖ್ಯೆಯಲ್ಲಿ ಅಲ್ಲ, ಅವನ ತಂತ್ರಗಾರಿಕೆಯಲ್ಲಿ. ಅವನು ಭಾರತಕ್ಕೆ ಒಂದು ಹೊಸ ಯುದ್ಧದ ತಂತ್ರವನ್ನೇ ಪರಿಚಯಿಸಿದ. ಮೊದಲನೇದಾಗಿ ತೋಪುಗಳನ್ನ ಬಳಸಿ ಒಂದು ಭದ್ರವಾದ ರಕ್ಷಣಾ ಲೈನ್ ಕಟ್ಟಿದ. ಆಮೇಲೆ ತುಲುಗ್ಮಾ ಅನ್ನೋ ಒಂದು ಸ್ಪೆಷಲ್ ಟ್ಯಾಕ್ಟಿಕ್ ಬಳಸಿ ಶತ್ರು ಸೈನ್ಯವನ್ನು ಎರಡು ಕಡೆಯಿಂದಲೂ ಸುತ್ತುವರೆದ. ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತದಲ್ಲಿ ಯುದ್ಧಕ್ಕಾಗಿ ಗನ್ ಪೌಡರ್ನು ಯಶಸ್ವಿಯಾಗಿ ಬಳಸಿದ್ದು ಅವನೇ. ಆ ಗನ್ ಪೌಡರ್ನ ಶಕ್ತಿ ಮುಂದೆ ಲೋಧಿಯ ಲಕ್ಷಾಂತರ ಸೈನಿಕರು ಚಲ್ಲಾಪಿಲ್ಲಿಯಾದರು. ಪಾನಿಪತ್ನಲ್ಲಿ ಸಿಕ್ಕ ಆ ಗೆಲುವು ಬರೀ ಒಂದು ಯುದ್ಧದ ಗೆಲುವಾಗಿರಲಿಲ್ಲ. ಅದು ಸುಮಾರು 300 ವರ್ಷಗಳಿಂದ ಆಳ್ವಿಕೆ ಮಾಡ್ತಿದ್ದ ದೆಹಲಿ ಸುಲ್ತಾನರ ಆಡಳಿತಕ್ಕೆ ಫುಲ್ ಸ್ಟಾಪ್ ಇಡ್ತು. ಅಷ್ಟೇ ಅಲ್ಲ, ಭಾರತದಲ್ಲಿ ಒಂದು ಹೊಸ ಶಕ್ತಿಯ ಉದಯಕ್ಕೆ, ಅಂದ್ರೆ ಮೊಘಲ್ ಸಾಮ್ರಾಜ್ಯದ ಉದಯಕ್ಕೆ ನಾಂದಿ ಹಾಡಿತು. ಪಾನಿಪತ್ ಗೆದ್ದ ತಕ್ಷಣ ಎಲ್ಲವೂ ಮುಗಿಲಿಲ್ಲ. ಬಾಬರ್ ತನ್ನ ಅಧಿಕಾರವನ್ನ ಭದ್ರಪಡಿಸ್ಕೋಬೇಕಿತ್ತು. 1527ರಲ್ಲಿ ಆಗ ಉತ್ತರ ಭಾರತದ ದೊಡ್ಡ ಶಕ್ತಿಯಾಗಿದ್ದ ರಜಪೂತ್ರರನ್ನು ಖಾಂಡ್ವಾ ಯುದ್ಧದಲ್ಲಿ ಸೋಲಿಸಿದ.
ಆಮೇಲೆ 1529ರಲ್ಲಿ ಉಳಿದಿದ್ದ ಅಫ್ಘಾನ್ ಶಕ್ತಿಗಳನ್ನ ಘಾಗ್ರಾ ಯುದ್ಧದಲ್ಲಿ ಸೋಲಿಸಿ ಇಡೀ ಉತ್ತರ ಭಾರತದ ಮೇಲೆ ತನ್ನ ಸಂಪೂರ್ಣ ಹಿಡಿತ ಸಾಧಿಸಿದ. ಇಲ್ಲಿವರೆಗೂ ನಾವು ನೋಡಿದು ಯುದ್ಧಭೂಮಿಯಲ್ಲಿ ಖಡ್ಗ ಹಿಡಿದು ಹೋರಾಡಿದ ಬಾಬರ್ನನ್ನು. ಆದರೆ ಅವನ ವ್ಯಕ್ತಿತ್ವದಲ್ಲಿ ಇನ್ನೊಂದು ಮೃದುವಾದ, ಕಲಾತ್ಮಕವಾದ ಮುಖ ಕೂಡ ಇತ್ತು. ಅವನು ಬರಿಯೊಬ್ಬ ಯೋಧ ಆಗಿರಲಿಲ್ಲ. ಬಾಬರ್ ತನ್ನ ಜೀವನದ ಕಥೆಯನ್ನ ಬಾಬರ್ ನಾಮ ಅನ್ನೋ ಒಂದು ಆತ್ಮಕಥೆಯಲ್ಲಿ ಬರೆದಿದ್ದಾನೆ. ಇದನ್ನ ಇತಿಹಾಸಕಾರರು ಆತ್ಮಕಥೆಗಳ ರಾಜ ಅಂತಾನೆ ಕರೀತಾರೆ. ಅಷ್ಟೊಂದು ಚೆನ್ನಾಗಿದೆ. ಚಗತಾಯಿ ತುರ್ಕಿ ಭಾಷೆಯಲ್ಲಿ ಬರೆದ ಇದರಲ್ಲಿ ಅವನು ತನ್ನ ಗೆಲುವು, ಸೋಲು, ಖುಷಿ, ದುಃಖ ಎಲ್ಲವನ್ನೂ ತುಂಬಾನೇ ಪ್ರಾಮಾಣಿಕವಾಗಿ ಬರೆದುಕೊಂಡಿದ್ದಾನೆ. ಇದು ಬರೀ ಅವನ ಕಥೆಯಲ್ಲ, ಆ ಕಾಲದ ಭಾರತ ಹೇಗಿತ್ತು ಅನ್ನೋದಕ್ಕೆ ಒಂದು ಅದ್ಭುತ ದಾಖಲೆ. ಅವನಿಗೆ ಯುದ್ಧದ ಮೇಲೆ ಎಷ್ಟು ಆಸಕ್ತಿ ಇತ್ತೋ ಅಷ್ಟೇ ಪ್ರೀತಿ ಪ್ರಕೃತಿ ಮೇಲೂ ಇತ್ತು. ಅವನು ಒಬ್ಬ ಒಳ್ಳೆ ಕವಿ, ಲೇಖಕ ಕೂಡ ಆಗಿದ್ದ. ಅಷ್ಟೇ ಅಲ್ಲ, ಇವತ್ತು ನಾವು ನೋಡೋ ಮೊಘಲ್ ಗಾರ್ಡನ್ಸ್ ಇದೆಯಲ್ಲ, ಅಂದ್ರೆ ಆ ಚಾರ್ಬಾಗ್ ಸ್ಟೈಲ್ ಗಾರ್ಡನ್ಸ್, ಅದನ್ನ ಭಾರತಕ್ಕೆ ಪರಿಚಯಿಸಿದ್ದೇ ಬಾಬರ್. ಅವನ ಸೌಂದರ್ಯ ಪ್ರಜ್ಞೆಗೆ ಆಗ್ರಾ ಮತ್ತೆ ಕಾಬೂಲ್ನಲ್ಲಿ ಅವನು ಕಟ್ಟಿಸಿದ ತೋಟಗಳೇ ಇವತ್ತಿಗೂ ಸಾಕ್ಷಿ. ಆದ್ರೆ ಒಂದು ಆಶ್ಚರ್ಯದ ವಿಷಯ ಅಂದ್ರೆ, ಇಷ್ಟೆಲ್ಲ ಮಾಡಿ ಒಂದು ದೊಡ್ಡ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ ಬಾಬರ್ ಭಾರತದಲ್ಲಿ ರಾಜ್ಯಭಾರ ಮಾಡಿದ್ದು ಕೇವಲ 4 ವರ್ಷ. 1530ರಲ್ಲಿ ಅವನು ತೀರಿಕೊಂಡ. ಹಾಗಾದ್ರೆ ಅವನ ನಿಜವಾದ ಸಾಧನೆ ಏನು ಅಂದ್ರೆ, ತನ್ನ ನಂತರ ಬಂದ ಹುಮಾಯೂನ್, ಅಕ್ಬರ್ನಂತಹ ಚಕ್ರವರ್ತಿಗಳಿಗೆ ಒಂದು ಗಟ್ಟಿಯಾದ ಸಾಮ್ರಾಜ್ಯದ ಅಡಿಪಾಯ ಹಾಕಿಕೊಟ್ಟಿದ್ದು. ಸರಿ, ಈ ಕಥೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಬಾಬರ್ನನ್ನು ನಾವು ಹೇಗೆ ನೋಡಬೇಕು? ಭಾರತದ ಮೇಲೆ ದಂಡೆತ್ತಿ ಬಂದ ಒಬ್ಬ ವಿದೇಶಿ ಆಕ್ರಮಣಕಾರ ಅಂತನಾ, ಅಥವಾ ತನ್ನ ಜೊತೆ ಹೊಸ ಕಲೆ, ಸಂಸ್ಕೃತಿ, ಆಡಳಿತ ತಂದು ಭಾರತದ ಇತಿಹಾಸಕ್ಕೆ ಒಂದು ಹೊಸ ತಿರುವು ಕೊಟ್ಟ ಯುಗಪ್ರವರ್ತಕ ಅಂತನಾ? ಅವನ ಪಾತ್ರ ಅಷ್ಟು ಸುಲಭವಲ್ಲ, ತುಂಬಾನೇ ಸಂಕೀರ್ಣವಾದದ್ದು. ಈ ಬಗ್ಗೆ ಯೋಚನೆ ಮಾಡೋದೇ ಇತಿಹಾಸವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋ ದಾರಿ ಅಲ್ಲ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.